ಜಗತ್ತಿಗೆ ನಮ್ಮ ತಂದೆ ತಾಯಿಯಿಂದ ನಾವು ಜಗತ್ತಿಗೆ ಬಂದ ಮೇಲೆ ಆ ಮಗುವಿಗೆ ಎಲ್ಲಾ ರೀತಿಯಿಂದ ಬದುಕುವ ಹಕ್ಕಿದೆ ಅಂತಕ್ಕಂಥದ್ದು. ಅವರ ಬದುಕನ್ನ ಕಿತ್ತುಕೊಳ್ಳಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅಂದ್ರೆ ಯಾವುದೇ ತೊಂದರೆಯನ್ನ ಕೊಟ್ಟು ಆ ಒಂದು ಹುಟ್ಟಿದಂತ ಮಗುವನ್ನ ಜೀರೋದಿಂದ ಹದಿನೆಂಟು ವರ್ಷ ಅಂದ್ರೆ ಆಮೇಲೆ ಬದುಕಬಾರ್ದಂತಲ್ಲ, ಅಂದ್ರೆ ಅಷ್ಟ್ರ ಒಳಗೆ ಅಡೆತಡೆಗಳು ಬಹಳ ಬರ್ತಿರ್ತಾವು, ಅವ್ರಿಗೆ ತೊಂದರೆಗಳಾಗ್ತಿರ್ತಾವು, ಅವ್ರ ಮೇಲೆ ದೌರ್ಜನ್ಯ ಆಗ್ತಿರ್ತದ, ಹಿಂಸಾತ್ಮಕ ಕ್ರಿಯೆಗಳು ನಡೀತಿರ್ತಾವು. ಅದು ಯಾವುದನ್ನೂ ಅವರಿಗೆ ಹಾಕ್ಲಾರ್ದನೆ ಮಗು ಆರಾಮವಾಗಿ ಬದುಕನ್ನ ಕಟ್ಕೋಬೇಕು. ಬದುಕು ಅನ್ನೋದು ಮಗುವಿಗೆ ಅದು ಒಂದು ಜನ್ಮಸಿದ್ಧ ಹಕ್ಕು, ಅದನ್ನ ಯಾರೂ ಕಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಈ ಬದುಕುವ ಹಕ್ಕು ಅಂತ ಒಂದು ಕಾನೂನನ್ನ ಮಾಡಿಟ್ಟಿದ್ದಾರೆ. ನೆಕ್ಸ್ಟ್ ರಕ್ಷಣೆಯ ಹಕ್ಕು. ಬದುಕಿದ ಮೇಲೆ ಆ ಮಗುವಿಗೆ ರಕ್ಷಣೆ ಬೇಕೇ ಬೇಕು. ರಕ್ಷಣೆಯನ್ನ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಮಗುವಿಗೆ ಯಾವುದೇ ತೊಂದರೆ ಆಯ್ತು ಸಹ ಆ ತೊಂದರೆಗಳ ಆಗಲಾರ್ದಂಗೆ, ಯಾಕಂತಂದ್ರೆ ಇವಾಗ ಸರ್ ಕೆಲವೊಂದನ್ನ ಮೆನ್ಷನ್ ಮಾಡಿದ್ರು, ಇವಾಗ ಗೊತ್ತಾಗ್ತಾ ಇದೆ ನಮಗೆ ಹೆಂಗೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಾವು ಎಲ್ಲಿ ಹೆಚ್ಚು ಹೆಚ್ಚು ಪ್ರತಿ ದೇಶದಲ್ಲಿ ಆಕ್ಟಿವಿಟೀಸು ಜಾಸ್ತಿ ಆಗ್ತಾ ಇದೆ, ಹಂಗೆ ಇಂಪ್ರೂವ್ಮೆಂಟ್ ಹೆಂಗ್ ಆಗ್ತಾ ಇದೆ ಅಲ್ಲ, ಹಂಗೆ ಪಾಸಿಟಿವ್ ಎನರ್ಜಿ ಎಷ್ಟಿದೆ ಅಲ್ಲ, ನೆಗೆಟಿವ್ ಎನರ್ಜಿನೂ ಅಷ್ಟೇ ಆಗ್ತಾ ಇದೆ. ಅಂದ್ರೆ ಮಕ್ಕಳ ಬೆಳವಣಿಗೆಯನ್ನ ಕುಂಠಿತ ಮಾಡತಕ್ಕಂತ ಸಾಕಷ್ಟು ಕೆಲಸಗಳು ಪ್ರತಿ ದೇಶದಲ್ಲಿ ನಡೀತಾ ಇದೆ. ಅವುಗಳನ್ನ ನಾವು ತಡೆಗಟ್ಟಿ ಮಗುವನ್ನ ರಕ್ಷಣೆ ಮಾಡತಕ್ಕಂಥ ಜವಾಬ್ದಾರಿ ನಮ್ಮ ಎಲ್ಲರ ಒಂದು ಜವಾಬ್ದಾರಿ ಆಗಿರ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್ ವಿಕಾಸ ಹೊಂದುವ ಹಕ್ಕು. ಆ ಮಗು ಬದುಕನ್ನ ಕಟ್ಕೊಂಡು ಅದಕ್ಕೆ ನಾವು ರಕ್ಷಣೆಯನ್ನ ಮಾಡಿದ್ವಿ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅದು ವಿಕಾಸ ಹೊಂದಲಿಕ್ಕೆ ಸಹಕಾರಿ ಆಗ್ತದೆ. ವಿಕಾಸ ಹೊಂದೋದು ಅಂತಂದ್ರೆ ಅದಕ್ಕೆ ಒಂದು ಒಳ್ಳೆಯ ಎಜುಕೇಶನ್ ಅನ್ನ ನಾವು ಕೊಡಬೇಕು. ರೈಟ್ ಟು ಎಜುಕೇಶನ್ ಆಕ್ಟ್ ಅನ್ನ ಮಾಡಿದ್ರು, R T R T E ಅಂತೇಳಿ ರೈಟ್ ಟು ಎಜುಕೇಶನ್. ಪ್ರತಿಯೊಬ್ಬ ಮಗುವಿಗೆ ಆ ಒಂದು ಶಿಕ್ಷಣವನ್ನ ಪಡೆಯುವಂತ ಹಕ್ಕು ಇದ್ದೇ ಇದೆ. ಅದನ್ನ ಯಾರೂ ಸ್ಟಾಪ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಂಪಲ್ಸರಿ ಅದು ಎಜುಕೇಶನ್ ಅನ್ನ ಪಡೆದುಕೊಳ್ಳೇಬೇಕು. ಆ ಎಜುಕೇಶನ್ ಅನ್ನ ಪಡೆದುಕೊಳ್ಳಲಿಕ್ಕೆ ಸಹಕಾರಿ ಆಗುವಂತೆ ನಾವೆಲ್ಲರೂ ಅದನ್ನ ನಿಭಾಯಿಸಲೇಬೇಕು ಅಂತಕ್ಕಂಥದ್ದು, ಅದೆಲ್ಲ ನಮ್ಮ ಜವಾಬ್ದಾರಿ ಅಂತಕ್ಕಂಥದ್ದು. ಇನ್ನು ನಾಲ್ಕನೇದು ಭಾಗವಹಿಸುವ ಹಕ್ಕು ಅಂತಕ್ಕಂಥದ್ದು. ಅಂದ್ರೆ ಇವು ಎಲ್ಲ ಪಡ್ಕೊಂಡಾದ್ಮೇಲೆ ಪ್ರತಿ ಒಂದರಲ್ಲಿ ಆ ಮಗು ಭಾಗವಹಿಸುವಂತ ಹಕ್ಕನ್ನ, ಅಂದ್ರೆ ಪ್ರತಿಯೊಂದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ತಕ್ಕಂಥ ಹಕ್ಕನ್ನ ಮಗು ಪಡೆದುಕೊಂಡಿರುತ್ತೆ ಅಂತಕ್ಕಂಥದ್ದು. ಅಂದ್ರೆ ಅವನಿಗೆ ತನ್ನದೇ ಆದಂತ ಹೆಸರನ್ನ ಇಟ್ಕೊಂಡ್ಬಿಟ್ಟು ತನ್ನ ನಾಗರಿಕತೆ, ತನ್ನ ದೇಶದ ಕಾನೂನನ್ನ ಪಡೆದುಕೊಂಡು ಅವನು ಪ್ರತಿಯೊಂದರಲ್ಲಿ ಇನ್ವಾಲ್ವ್ ಆಗ್ತಕ್ಕಂಥ ಒಂದು ಹಕ್ಕನ್ನ ಮಗು ಪಡೆದುಕೊಂಡಿರ್ತಾನೆ ಅಂತಕ್ಕಂಥದ್ದು. ಸೊ ಇವು ಪ್ರಮುಖವಾಗಿರ್ತಕ್ಕಂಥ ನಾಲ್ಕು ಗುಂಪುಗಳಾಗಿ ವಿಂಗಡಣೆ ಮಾಡಿ ಪ್ರತಿಯೊಂದು ಇದ್ರೊಳಗಡೆ ಬರುವಂತೆ ನೋಡ್ಕೊಂಡಿದ್ದಾರೆ.
ಸೊ ಇದನ್ನ ನಾವು ರಕ್ಷಣೆಯನ್ನ ಮಾಡಿದ್ರೆ, ಈ ಪ್ರತಿಯೊಂದು ಹಕ್ಕುಗಳನ್ನು ನಾವು ತಿಳಿದುಕೊಂಡು ಜೀರೋದಿಂದ ಹದಿನೆಂಟು ವರ್ಷ ಒಳಗಿರ್ತಕ್ಕಂಥ ಆ ಮಕ್ಕಳಿಗೆ ಅವ್ರಿಗೆ ಇರ್ತಕ್ಕಂಥ ಹಕ್ಕುಗಳನ್ನ ನಾವು ರಕ್ಷಣೆ ಮಾಡಿ ಅವುಗಳನ್ನ ಅವರಿಗೆ ಒದಗಿಸಿದ್ವಿ ಅಂತ ಅಂದ್ರೆ, ಡೆಫಿನೆಟ್ಲಿ ನಮ್ಮ ಇಡೀ ಜಗತ್ತಿನಲ್ಲಿ ಮುಂದಿನ ದಿನಗಳಲ್ಲಿ ಆ ಮಕ್ಕಳು ದೊಡ್ಡವರಾಗಿ ಬೆಳೆದು ಇಡೀ ದೇಶಗಳನ್ನ, ಅವರವರ ದೇಶವನ್ನ ಮುನ್ನಡೆಸಲಿಕ್ಕೆ ಸಹಕಾರಿ ಆಗ್ತದ ಅಂತಕ್ಕಂಥದ್ದು. ಸೊ ಹೀಗಾಗಿ ಈಗಾಗಲೇ ನಮಗೆ ಗೊತ್ತಿದೆ, ಅವನ್ನ ರಕ್ಷಣೆ ಮಾಡ್ಬೇಕಾದ್ರೆ ಅಂದ್ರೆ ಏನೇನ್ ತೊಂದರೆಗಳು ಬರ್ತಾವು, ಬದುಕುವ ವೇಳೆಯಲ್ಲಿ ಏನೇನ್ ತೊಂದರೆಗಳು ಬರ್ತಾವು, ಅವೆಲ್ಲ ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಗೊತ್ತಿದೆ ನಮಗೆ. ಈಗಂತೂ ದೌರ್ಜನ್ಯಗಳು, ಲೈಂಗಿಕ ಕ್ರಿಯೆಗಳು ಅಂದ್ರೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರತಕ್ಕಂಥ ವಿದ್ಯಾರ್ಥಿಗಳಲ್ಲಿ, ಆ ಮಕ್ಕಳಲ್ಲಿ ಈ ಒಂದು ಹಿಂಸಾತ್ಮಕ ಕ್ರಿಯೆಗಳು ಬಹಳ ನಡೀತಾ ಇದಾವೆ. ಸೊ ಹೀಗಾಗಿ ಅವುಗಳನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ನಾವು ಇವತ್ತಿನ ದಿವಸ ನಮ್ಮಲ್ಲಿ ಅತ್ಯಂತ ಕಠಿಣವಾಗಿರ್ತಕ್ಕಂಥ ಕಾನೂನುಗಳನ್ನು ಸಹ ನಾವು ನೋಡ್ತಾ ಇದೀವಿ. ನಿಮಗೆ ಗೊತ್ತಿದೆ, ಪೋಕ್ಸೋ ಅನ್ನುವಂಥ ಕಾನೂನು ನಮಗ ಅದು ಒಂಥರ ರಕ್ಷಣೆ, ಅದು ಪ್ರೊಟೆಕ್ಷನ್, ಅದು ಮಕ್ಕಳಿಗೆ ಅತ್ಯಂತ ಆ, ಒಂದು ಪ್ರೊಟೆಕ್ಷನ್ ಆಗಿರ್ತಕ್ಕಂಥದ್ದು ಪೋಕ್ಸೋ ಅಂತಕ್ಕಂಥ ಒಂದು ಕಾನೂನು. The Protection of Children from Sexual Offences Act two thousand twelve, ಎರಡ್ ಸಾವಿರದ ಹನ್ನೆರಡರೊಳಗ ಈ ಲೈಂಗಿಕ ಅಪರಾಧಗಳಿಂದ ಮಕ್ಕಳನ್ನು ರಕ್ಷಿಸುವ ಕಾಯ್ದೆ ಅಂತೇಳಿ ಒಂದು ಕಾಯ್ದೆನ ಇಡೀ ಜಗತ್ತಿನಲ್ಲೇ ಮಾಡಿದ್ರು. ಸೊ ಇದು ಹೆಂಗಿದೆ ಅಂತಂದ್ರೆ, ಹದಿನಾರರಿಂದ ಹದಿನೆಂಟು ವರ್ಷದೊಳಗ ಏನಾದ್ರೂ ಇರ್ತಕ್ಕಂಥ ಮಕ್ಕಳಿಗೆ ಈ ಲೈಂಗಿಕ ತೊಂದರೆಗಳು ಏನಾದ್ರೂ ಉಂಟು ಮಾಡಿದ್ರು ಅಂತಂದ್ರೆ, ಯಾರು ಉಂಟು ಮಾಡಿರ್ತಾರಲ್ಲ ಅವರು ಪತ್ತೆ ಹಚ್ಚಿ ಅವ್ರಿಗೆ ಮಿನಿಮಮ್ ಹತ್ತು ವರ್ಷ ಜೈಲು ಶಿಕ್ಷೆ, ಮತ್ತೆ ಮುಂದೆ ಜೀವಾವಧಿಯಾಗಿ ಅದನ್ನ ಕನ್ವರ್ಟ್ ಮಾಡ್ತಾರೆ, ಮತ್ತೆ ಅವರಿಗೆ ದಂಡವನ್ನು ವಿಧಿಸ್ತಾರೆ. ಸೊ ನೆಕ್ಸ್ಟ್ ಹದಿನಾರು ವರ್ಷಕ್ಕಿಂತ ಕೆಳಗಿನ ಮಕ್ಕಳನ್ನ ನಾವು ತೆಗೆದುಕೊಂಡಾಗ ಇಪ್ಪತ್ತು ವರ್ಷ ಅವಧಿ ಜೈಲು ಶಿಕ್ಷೆ ಇರುತ್ತೆ, ಹಾಗೆ ಅದು ಜೀವಾವಧಿಯಾಗಿ ಕನ್ವರ್ಟ್ ಆಗುತ್ತೆ. ಮುಂದೆ ಅವರು ಈ ಒಂದು ಪೋಕ್ಸೋ ಒಂದು ಕಾನೂನಿನಲ್ಲಿ ಏನಾದರೂ ಆ ಆಕ್ಟ್ ಒಳಗೆ ಏನಾದರೂ ಕೇಸನ್ನ ರಿಜಿಸ್ಟರ್ ಮಾಡಿದ್ರು ಅಂತ ಅಂದ್ರೆ ಅದಕ್ಕೆ ಯಾವುದೇ ಎಫ್ ಐ ಆರ್ ಮಾಡಿಬಿಡ್ತಾರೆ. ಆ ಎಫ್ ಐ ಆರ್ ಅನ್ನ ರದ್ದು ಮಾಡ್ಲಿಕ್ಕೆ ಯಾವುದೇ ಕಾನೂನನ್ನ ಮಾಡಿಲ್ಲ. ಅಂದ್ರೆ ಯಾವುದೇ ಕಾನೂನು ಇಲ್ಲ. ಎಫ್ ಐ ಆರ್ ಒಂದ್ಸರಿ ಆಗ್ಬಿಡ್ತಂದ್ರೆ ಅದು ಮುಗಿದೋಯ್ತು. ಸೊ ಹೀಗಾಗಿ ಅತ್ಯಂತ ಕಠಿಣವಾದಂತ ಒಂದು ಕಾನೂನನ್ನ ಇದೆಲ್ಲ ಮಾಡಿರೋದು ಯಾಕೆಂತಂದ್ರೆ ಮಕ್ಕಳ ರಕ್ಷಣೆ ಮಾಡ್ಲಿಕ್ಕೆ. ಸೊ ಅದಕ್ಕೆ.